BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ನಮಸ್ಕಾರ. ಗ್ರೇಟರ್ ಬೆಂಗಳೂರಿನ ಮಹಾಜನತೆಗೆ ಒಂದು ಸುವರ್ಣ ಅವಕಾಶ. 50-80 ಅಂದ್ರೆ 4000 ಅಡಿಗಳಕ್ಕಿಂತ ಕಡಿಮೆ ಇರುವಂತ ಎಲ್ಲ ಭೂ ಮಾಲೀಕರಿಗೆ ಒಂದೇ ದಿನದಲ್ಲಿ ನಂಬಿಕೆಯ ನಕ್ಷೆ ಯೋಜನೆಯನ್ನ ಜಾರಿ ಮಾಡಿದ್ದೇವೆ. ಯಾರು ಕೂಡ ಕಾರ್ಪೊರೇಷನ್ ಕಚೇರಿಗಳಿಗೆ ಓಡಾಡದೆ, ಲಂಚ ಕೊಡದೆ ನಿಮಗೆ ನಕ್ಷೆಯನ್ನ ಕೊಡಬೇಕು ಅಂತೇಳಿ ತೀರ್ಮಾನವನ್ನ ಮಾಡಿದ್ದೇವೆ. ತಾವು ತಪ್ಪದೆ ನಿಗದಿತ ಆರ್ಕಿಟೆಕ್ಟ್ ಅಥವಾ ನೋಂದಾಯಿತ ಇಂಜಿನಿಯರ್ಗಳಿಂದ ಆನ್ಲೈನ್ ಮೂಲಕ ಅಪ್ಲೋಡ್ ಮಾಡಿ ತಾವು ನಕ್ಷೆಯನ್ನ ಪಡೆದುಕೊಳ್ಬೇಕು ಅಂತೇಳಿ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. ನಿಮ್ಮ ನಕ್ಷೆ ನಿಮ್ಮ ಮನೆಗೆ. ನಮಸ್ಕಾರ. ಗ್ರೇಟರ್ ಬೆಂಗಳೂರಿನ ಮಹಾಜನತೆಗೆ ಒಂದು ಸುವರ್ಣ ಅವಕಾಶ. 50-80 ಅಂದ್ರೆ 4000 ಅಡಿಗಳಕ್ಕಿಂತ ಕಡಿಮೆ ಇರುವಂತ ಎಲ್ಲ ಭೂ ಮಾಲೀಕರಿಗೆ ಒಂದೇ ದಿನದಲ್ಲಿ ನಂಬಿಕೆಯ ನಕ್ಷೆ ಯೋಜನೆಯನ್ನ ಜಾರಿ ಮಾಡಿದ್ದೇವೆ. ಯಾರು ಕೂಡ ಕಾರ್ಪೊರೇಷನ್ ಕಚೇರಿಗಳಿಗೆ ಓಡಾಡದೆ, ಲಂಚ ಕೊಡದೆ ನಿಮಗೆ ನಕ್ಷೆಯನ್ನ ಕೊಡಬೇಕು ಅಂತೇಳಿ ತೀರ್ಮಾನವನ್ನ ಮಾಡಿದ್ದೇವೆ. ತಾವು ತಪ್ಪದೆ ನಿಗದಿತ ಆರ್ಕಿಟೆಕ್ಟ್ ಅಥವಾ ನೋಂದಾಯಿತ ಇಂಜಿನಿಯರ್ಗಳಿಂದ ಆನ್ಲೈನ್ ಮೂಲಕ ಅಪ್ಲೋಡ್ ಮಾಡಿ ತಾವು ನಕ್ಷೆಯನ್ನ ಪಡೆದುಕೊಳ್ಬೇಕು ಅಂತೇಳಿ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. ನಿಮ್ಮ ನಕ್ಷೆ ನಿಮ್ಮ ಮನೆಗೆ. ನಮಸ್ಕಾರ. ಗ್ರೇಟರ್ ಬೆಂಗಳೂರಿನ ಮಹಾಜನತೆಗೆ ಒಂದು ಸುವರ್ಣ ಅವಕಾಶ. 50-80 ಅಂದ್ರೆ 4000 ಅಡಿಗಳಕ್ಕಿಂತ ಕಡಿಮೆ ಇರುವಂತ ಎಲ್ಲ ಭೂ ಮಾಲೀಕರಿಗೆ ಒಂದೇ ದಿನದಲ್ಲಿ ನಂಬಿಕೆಯ ನಕ್ಷೆ ಯೋಜನೆಯನ್ನ ಜಾರಿ ಮಾಡಿದ್ದೇವೆ. ಯಾರು ಕೂಡ ಕಾರ್ಪೊರೇಷನ್ ಕಚೇರಿಗಳಿಗೆ ಓಡಾಡದೆ, ಲಂಚ ಕೊಡದೆ ನಿಮಗೆ ನಕ್ಷೆಯನ್ನ ಕೊಡಬೇಕು ಅಂತೇಳಿ ತೀರ್ಮಾನವನ್ನ ಮಾಡಿದ್ದೇವೆ. ತಾವು ತಪ್ಪದೆ ನಿಗದಿತ ಆರ್ಕಿಟೆಕ್ಟ್ ಅಥವಾ ನೋಂದಾಯಿತ ಇಂಜಿನಿಯರ್ಗಳಿಂದ ಆನ್ಲೈನ್ ಮೂಲಕ ಅಪ್ಲೋಡ್ ಮಾಡಿ ತಾವು ನಕ್ಷೆಯನ್ನ ಪಡೆದುಕೊಳ್ಬೇಕು ಅಂತೇಳಿ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. ನಿಮ್ಮ ನಕ್ಷೆ ನಿಮ್ಮ ಮನೆಗೆ.